ಇತ್ತೀಚೆಗೆ ಹಾರ್ಟ್ ಅಟ್ಯಾಕ್ ನ್ಯೂ ನಾರ್ಮಲ್ ಅನ್ನೋ ಪರಿಸ್ಥಿತಿ ಸೃಷ್ಟಿಯಾಗಿದೆ. 8ನೇ ಕ್ಲಾಸ್ ಓದ್ತಾ ಇದ್ದ ಹುಡುಗಂಗೆ ಹಾರ್ಟ್ ಅಟ್ಯಾಕು, 9ನೇ ಕ್ಲಾಸ್ ಓದ್ತಿದ್ದ ಹುಡುಗಂಗೆ ಹಾರ್ಟ್ ಅಟ್ಯಾಕು, ಕಾಲೇಜ್ ಓದ್ತಾ ಇರೋ ಹುಡುಗನಿಗೆ ಹಾರ್ಟ್ ಅಟ್ಯಾಕು, ಆಟ ಆಡ್ತಿದ್ದ ಹುಡುಗನಿಗೆ ಹಾರ್ಟ್ ಅಟ್ಯಾಕು, ಬಸ್ಸಲ್ಲಿ ಹೋಗ್ತಿದ್ದವನಿಗೆ ಹಾರ್ಟ್ ಅಟ್ಯಾಕು. ಈ ರೀತಿ ಹಾರ್ಟ್ ಅಟ್ಯಾಕ್ ಅನ್ನೋದು ಜಗತ್ತಿನ, ಅದರಲ್ಲೂ ಈಗಿನ ಯಂಗ್ ಜನ್ರೇಷನ್ನವ್ರಿಗೆ ಶಾಪ ಕಾಡ್ತಾ ಇದೆ. 40, 50, 60 ವಯಸ್ಸಿನವ್ರಿಗೆ ಹಾರ್ಟ್ ಅಟ್ಯಾಕ್ ಆದರೆ ಓಕೆ, ಈ ಟೀನೇಜ್ ಹುಡುಗರಿಗೆ ಯಾಕೆ ಅನ್ನೋ ಪ್ರಶ್ನೆಗೆ KIMS ವೈದ್ಯರು ಉತ್ತರ ಕೊಟ್ಟಿದ್ದಾರೆ. ಇದು ಹುಬ್ಬಳ್ಳಿಯ KIMS ವೈದ್ಯರು ಮಾಡಿರೋ ರಿಪೋರ್ಟ್. ಅದರಲ್ಲೂ 8 ಮತ್ತು 9ನೇ ಕ್ಲಾಸಿನ ವಿದ್ಯಾರ್ಥಿಗಳನ್ನೇ ಆಯ್ಕೆ ಮಾಡಿಕೊಂಡು ಸಂಶೋಧನೆ ಮಾಡಿ ಒಂದು ರಿಪೋರ್ಟನ್ನು ಸಿದ್ಧಪಡಿಸಿದ್ದಾರೆ. ಆ ರಿಪೋರ್ಟ್ ಪ್ರಕಾರ, ಇದು ನಾವು ಹೇಳ್ತಾ ಇರೋದಲ್ಲ, KIMS ವೈದ್ಯರ ರಿಪೋರ್ಟ್ ಹೇಳ್ತಾ ಇರೋದು. ಆ ರಿಪೋರ್ಟ್ ಪ್ರಕಾರ 30 ಮಕ್ಕಳಲ್ಲಿ 26 ಮಕ್ಕಳಿಗೆ, 30 ಮಕ್ಕಳಲ್ಲಿ 26 ಮಕ್ಕಳಿಗೆ ಹೃದಯಾಘಾತದ ಅಪಾಯ ಇದೆಯಂತೆ. ಆ 30 ಮಕ್ಕಳಲ್ಲಿ ಒಂದು ಮಗುವಿಗೆ ಶುಗರ್ ಕೂಡ ಪತ್ತೆಯಾಗಿದೆ, ಅಂದರೆ ಡಯಾಬಿಟಿಸ್ ಇದೆ. ಆ 30 ಮಕ್ಕಳಲ್ಲಿ 5 ಮಕ್ಕಳಲ್ಲಿ ಕೊಲೆಸ್ಟ್ರಾಲ್ ಪ್ರಮಾಣ ಅಧಿಕ ಇದೆ. 11 ಮಕ್ಕಳಿಗೆ ಟ್ರೈಗ್ಲಿಸರೈಡ್ ಅನ್ನೋದು ಹೆಚ್ಚಾಗಿದೆ. 5 ಮಕ್ಕಳಿಗೆ LDL cholesterol ಜಾಸ್ತಿ ಇದೆ. 26 ಮಕ್ಕಳಲ್ಲಿ ಹೋಮೋಸಿಸ್ಟಿಸ್ ಅಂದರೆ ರಕ್ತ ಹೆಪ್ಪುಗಟ್ಟೋ ಪ್ರಮಾಣ ಅದು ಜಾಸ್ತಿ ಇದೆ. ಲಿಪೋಪ್ರೋಟೀನ್ ಜಾಸ್ತಿಯಾಗಿದೆ. 18 ಮಕ್ಕಳಲ್ಲಿ high sensitive C reaction protein ಜಾಸ್ತಿ ಇದೆ. ಇಷ್ಟಕ್ಕೂ ಇಷ್ಟೊಂದು ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗಿರೋದಕ್ಕೆ, ಇಷ್ಟೊಂದು ಹಾರ್ಟ್ ಅಟ್ಯಾಕ್ ಅಪಾಯ ಹೆಚ್ಚಾಗಿರೋದಕ್ಕೆ ಕಾರಣ ಏನು? ಈ ಮಕ್ಕಳದ್ದೇ ರಿಸರ್ಚ್ ನೋಡಿದ್ರೆ ಈ ಮಕ್ಕಳು ಪ್ರತಿದಿನ 1ರಿಂದ 4 ಗಂಟೆ ಮೊಬೈಲ್ ನೋಡ್ತಿದ್ರಂತೆ. ಆಹಾರನೂ ಅಷ್ಟೇ ನ್ಯಾಚುರಲಿಟಿ ಇರಲಿಲ್ಲ. ಸಾಂಪ್ರದಾಯಿಕ ಆಹಾರವನ್ನು ಬಿಟ್ಟು ಜಂಕ್ ಫುಡ್ ತಿಂತಾ ಇದ್ರಂತೆ. ಸಾಫ್ಟ್ ಡ್ರಿಂಕ್ಸ್ ಅಂದರೆ ಪೆಪ್ಸಿ, ಕೋಲಾ, ಜ್ಯೂಸ್ ಈ ಥರದ ಸಾಫ್ಟ್ ಡ್ರಿಂಕ್ಸ್ಗೆ ಅಂಟ್ಕೊಂಡಿದ್ರಂತೆ. ಎಕ್ಸರ್ಸೈಸ್ ಇಲ್ಲ, ಆಟ ಇಲ್ಲ ಅಂದರೆ ಈ ಕಾರಣದಿಂದ ಬೊಜ್ಜು ಬಂದಿತ್ತಂತೆ. ಮನೆಯಲ್ಲಾಗಲಿ ಶಾಲೆಯಲ್ಲಾಗಲಿ ಓದು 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 ಓದಿಗಷ್ಟೇ ಪ್ರಾಮುಖ್ಯತೆ ಕೊಟ್ಟು ಫಿಸಿಕಲ್ ಆ್ಯಕ್ಟಿವಿಟಿನ ಸಂಪೂರ್ಣ ಕಳ್ಕೊಂಡಿದ್ದ ಮಕ್ಕಳು ಆ ಕಾರಣದಿಂದಾನೇ ಹೃದಯಾಘಾತದ ಅಪಾಯಕ್ಕೆ ಸಿಲುಕಿರಬಹುದು ಅನ್ನೋದು ಒಂದು ರಿಪೋರ್ಟು. ಇಷ್ಟಕ್ಕೂ ಆ KIMS ವೈದ್ಯರೇ ಒಂದಷ್ಟು ಸಲಹೆಗಳನ್ನು ಕೊಟ್ಟಿದ್ದಾರೆ. ಮೊಬೈಲ್ಗಳಿಂದ ಮಕ್ಕಳನ್ನು ದೂರ ಇಡಿ, ಮಕ್ಕಳಿಂದ ಮೊಬೈಲ್ನ ಕಿತ್ಕೊಂಡು ಆಟಾಡೋದಕ್ಕೆ ಓಡಿಸಿ, ಪ್ರತಿದಿನ ವ್ಯಾಯಾಮ ಮಾಡಿಸಿ, ಆಟ, ಯೋಗ ಎಲ್ಲದರಲ್ಲೂ ಇನ್ವಾಲ್ವ್ ಮಾಡಿಸಿ.
ಓದೋದಷ್ಟೇ ಅಲ್ಲ, ಮನೆ ಕೆಲಸಗಳನ್ನೂ ಮಾಡಿಸಿ. ಕಸ ಗುಡಿಸೋದು, ಪಾತ್ರೆ ತೊಳೆಯೋದು, ನೀರು ತರೋದು, ಈ ಥರದ ಕೆಲಸಗಳನ್ನು ಮಾಡಲಿ. ಮಕ್ಕಳನ್ನು ಆಟ ಆಡೋದಕ್ಕೆ ಪ್ರೇರೇಪಣೆ ಕೊಡಿ. ಮೊಬೈಲ್ ಕಿತ್ಕೊಳ್ಳಿ. ಜಂಕ್ ಫುಡ್, ಸಾಫ್ಟ್ ಡ್ರಿಂಕ್ಸ್ ಸೇವನೆಯನ್ನು ತಪ್ಪಿಸಿ. ಅದರಿಂದ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಕೊಲೆಸ್ಟ್ರಾಲ್ ಜಾಸ್ತಿ ಆದರೆ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗುತ್ತೆ. ಚಿಕ್ಕ ಮಕ್ಕಳಿಗೆ ಅದೆಲ್ಲ ಆಗಬಾರ್ದಲ್ವಾ? ಇದು KIMS ವೈದ್ಯರು ಕೊಟ್ಟಿರೋ ಸಲಹೆ. ಸಾಂಪ್ರದಾಯಿಕ ಪೌಷ್ಟಿಕ ಆಹಾರವನ್ನು ರೂಢಿ ಮಾಡಿಸ್ಬೇಕು ಅಂದರೆ ಸಿಂಪಲ್. ಬೆಂಗಳೂರು ಸರೌಂಡಿಂಗ್ನಲ್ಲಿ ರಾಗಿ ಮುದ್ದೆ ನ್ಯಾಚುರಲ್ ಫುಡ್, ಆ ಥರದ ಆಹಾರವನ್ನು ಕೊಡಿ. ಉತ್ತರ ಕರ್ನಾಟಕಕ್ಕೆ ಹೋದರೆ ಜೋಳದ ರೊಟ್ಟಿ ನ್ಯಾಚುರಲ್ ಫುಡ್ಡು, ಅದನ್ನು ಜಾಸ್ತಿ ಕೊಡಿ. ಕರಾವಳಿ ಕಡೆ ಹೋದರೆ ಅನ್ನ ನ್ಯಾಚುರಲ್ ಫುಡ್ಡು, ಅದನ್ನು ಕೊಡಿ. ಅಂದರೆ ನಿಮ್ಮ ನಿಮ್ಮ ಪ್ರದೇಶದ ಸಾಂಪ್ರದಾಯಿಕ ಅಡುಗೆಗಳನ್ನು ಮಕ್ಕಳಿಗೆ ಊಟ ಮಾಡಿಸಿ, ಅದರಿಂದ ಹೃದಯಾಘಾತದ ಅಪಾಯವನ್ನು ತಪ್ಪಿಸಿ ಅಂತ ಕಿಮ್ಸ್ನವರು ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದಾರೆ. ಹಾಸನದಲ್ಲಷ್ಟೇ ಅಲ್ಲ, ಹಾಸನದಲ್ಲಿ 4 ತಿಂಗಳಿಗೆ 21 ಜನ ಲೆಕ್ಕ ಸಿಕ್ಕಿದೆ. ಅಲ್ಲಿ ಯಾರೋ ಒಬ್ಬರು ಲೆಕ್ಕ ಇಟ್ಟಿದ್ದಾರೆ. ಲೆಕ್ಕ ಇಟ್ಟಿರೋದ್ ಕಾರಣಕ್ಕೋಸ್ಕರ ಸತ್ತಿರೋರ ಸಂಖ್ಯೆ ಗೊತ್ತಾಗ್ತಾ ಇದೆ. ಆ ಗೊತ್ತಾಗಿ ಒಂದು ಟೆನ್ಷನ್ ಶುರುವಾಗ್ತಾ ಇದೆ. ಬೇರೆ ಜಿಲ್ಲೆಗಳಲ್ಲಿ ಲೆಕ್ಕ ಇಟ್ಟಿಲ್ಲ, ಹಾಗಾಗಿ ಸಿಗ್ತಾ ಇಲ್ಲ ಅನ್ನೋದು ಬಿಟ್ಟರೆ ಹೃದಯಾಘಾತ ನ್ಯೂ ನಾರ್ಮಲ್ ಆಗಿದೆ.